ಸರಗೂರು ಪಟ್ಟಣದ ವಿವೇಕಾನಂದ ಸ್ಮಾರಕ ಆಸ್ಪತ್ರೆಯಲ್ಲಿ ನೂರ ಐವತ್ತೈದನೇ ಗಾಂಧಿ ಜಯಂತಿ ಕಾರ್ಯಕ್ರಮವನ್ನು ಪ್ರತಿ ವರ್ಷದಂತೆ ಈ ವರ್ಷವೂ ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಶ್ರೀಮತಿ ಸಿಂಧು ಅರಸ್ ಮಹಾತ್ಮರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಶಾಂತಿ ಮತ್ತು ಅಹಿಂಸೆಯನ್ನು ಪ್ರೋತ್ಸಾಹಿಸಿದ ವ್ಯಕ್ತಿ, ಸಾಮಾಜಿಕ ಸಮಾನತೆ, ಮಹಿಳಾ ಸಬಲೀಕರಣ ಬಗ್ಗೆ ತಮ್ಮದೇ ಆದ ನಿಲುವನ್ನು ಹೊಂದಿದ್ದರು. ಸತ್ಯವೇ ದೇವರು ಎಂದು ನಂಬಿದ ಗಾಂಧೀಜಿಯವರು ಎಂದರು. ಮತ್ತೋರ್ವ ವಿಶೇಷ ಆಹ್ವಾನಿತರಾಗಿ ಬುಡಕಟ್ಟು ಕುಟುಂಬದಿಂದ ಆಗಮಿಸಿದ ಜಾಗನಕೋಟೆ ಹಾಡಿಯ ವಕೀಲರಾದ ಚಲ್ಲಾರವರು ಮಾತನಾಡಿ, ಗಾಂಧೀಜಿಯವರು ಬ್ರಿಟಿಷರನ್ನು ಭಾರತದಿಂದ ಮುಕ್ತಗೊಳಿಸಲು ಪಣತೊಟ್ಟರು. ಅದೇ ರೀತಿ ನಮ್ಮ ಆದಿವಾಸಿಗಳು ಕೂಡ ಆದಿವಾಸಿ ಸ್ವಾತಂತ್ರ್ಯಕ್ಕಾಗಿ ಹೋರಾಟವನ್ನು ಮಾಡುತ್ತಿದ್ದೇವೆಂದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಿವೇಕಾನಂದ ಸ್ಮಾರಕ ಆಸ್ಪತ್ರೆಯ ಹಿರಿಯ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಪ್ರಶಾಂತ್ ವಹಿಸಿದ್ದರು. ಸರಗೂರಿನ ಪಟ್ಟಣದಲ್ಲಿ ಬೀದಿ ಬದಿಯಲ್ಲಿ ಮತ್ತು ಮನೆ ಮನೆಗೆ ತೆರಳಿ ಕಸ ಸಂಗ್ರಹಿಸುವ ಪೌರಕಾರ್ಮಿಕರಾದ ಹರೀಶ್ ಕುಮಾರ್, ಅಕ್ಷಯ್ ಕುಮಾರ್, ನಂದೀಶ್ ಮತ್ತು ಚಂದನ್ ಅವರಿಗೆ ಆಸ್ಪತ್ರೆಯ ಆಡಳಿತ ಮಂಡಳಿ ಸನ್ಮಾನಿಸಿ ಗೌರವ ಸಮರ್ಪಣೆಯನ್ನು ನೀಡುವುದರ ಜೊತೆಗೆ ಮಹಾತ್ಮ ಗಾಂಧೀಜಿಯವರ ಸಾಧನೆ ಕುರಿತು ರಸಪ್ರಶ್ನೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು.
ನಾವು ಭಾರತದ ಮಹಾನ್ ವ್ಯಕ್ತಿಯಾದ ಮಹಾತ್ಮ ಗಾಂಧೀಜಿಯವರ ಜನ್ಮ ನೂರ ಐವತ್ತೈದನೇ ವರ್ಷದ ಜನ್ಮದಿನವನ್ನು ಆಚರಿಸುತ್ತಿದ್ದೇವೆ.
ಕಾರ್ಯಕ್ರಮದಲ್ಲಿ ವೈದ್ಯರುಗಳಾದ doctor Kumar, doctor Shankar, doctor Merin ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು.
ಗಾಂಧೀಜಿಯವರು ನಮ್ಮ ದೇಶದ ಸ್ವಾತಂತ್ರ್ಯ ಹೋರಾಟಗಾರರಲ್ಲದೆ ಇಡೀ ಜಗತ್ತಿಗೆ ಶಾಂತಿ ಮತ್ತು ಅಹಿಂಸೆಯಂತಹ ಆದರ್ಶಗಳನ್ನು ಬೋಧಿಸಿದ ಮಹಾನ್ ಗುರುಗಳು. ಗಾಂಧೀಜಿಯವರ ಆದರ್ಶಗಳು ಇಂದು ನಮ್ಮ ಜೀವನದಲ್ಲಿ ಬಹಳ ಅರ್ಥಪೂರ್ಣವಾಗಿದೆ. ಅವರು ವಾದಿಸಿದ ಸತ್ಯ ಮತ್ತು ಅಹಿಂಸೆ, ಸಾಮಾಜಿಕ ಸಮಾನತೆ, ಸ್ವದೇಶಿ ಚಳುವಳಿ, ಶ್ರಮದ ಮಹತ್ವ ಇತ್ಯಾದಿ ಎಲ್ಲವೂ ನಮ್ಮ ಕಾಲಕ್ಕೆ ಹೆಚ್ಚು ಅಗತ್ಯವಾಗಿದೆ. ಗಾಂಧೀಜಿಯವರು ಆನಂದಿಸುತ್ತಿದ್ದ ಕಲ್ಪನೆ ಏನೆಂದರೆ, ನಾವು ನಮ್ಮ ಜೀವನದಲ್ಲಿ ಸತ್ಯವನ್ನು ಅನುಸರಿಸಬೇಕು, ಸತ್ಯವೇ ದೇವರು ಎಂದು ಅವರು ಹೇಳುತ್ತಿದ್ದರು. ಹಾಗೆ ಅವರುಗಳಲ್ಲಿ ಜಾತ್ಯತೀತತೆ ಮತ್ತು ಸಹನಶೀಲತೆಯಂಥ ಗುಣಗಳನ್ನು ಬಲಪಡಿಸುವುದು ನಮ್ಮೆಲ್ಲರ ಹೊಣೆ. ಗಾಂಧೀಜಿಯವರ ಜೀವನದಲ್ಲಿ ಪ ಜೀವನದ ಪಾಠಗಳನ್ನು ನಮ್ಮ ನಾವು ದಿನನಿತ್ಯ ನಮ್ಮ ಬದುಕಿಗೆ ತಂದಾಗ ಮಾತ್ರ ಅವ ಅವರ ಆದರ್ಶಗಳನ್ನು ನಾವು ಗೌರವಿಸಲು ಸಾಧ್ಯ. ನಾವು ಅವರ ಆದರ್ಶಗಳನ್ನು ಪಾಲಿಸಿದರೆ ನಿಜಕ್ಕೂ ನಮ್ಮ ದೇಶದ, ನಮ್ಮ ಸಮಾಜದ ಶ್ರೇಷ್ಠತೆಯನ್ನು ವೃದ್ಧಿಯಾಗುತ್ತದೆ. ಇಂತಹ ಮಹಾನ್ ವ್ಯಕ್ತಿಯ ದಿನವನ್ನು ನಾವು ಇವತ್ತು ಆಚರಿಸ್ತಾ ಇದ್ದೇವೆ. ಅದು ನಮ್ಮೆಲ್ಲರಿಗೂ ಅವ್ರ ನಮ್ಮೆಲ್ಲರಿಗೂ ಪಾಲಿಗೆ ಅದೊಂದು ಗೌರವದ ವಿಷಯ. ಈ ದಿನವನ್ನು ಗಾಂಧಿ ಜಯಂತಿ ಅಂತ ಮಾತ್ರ ಆಚರಿಸದೆ, ಈ ದಿನವನ್ನು ವಿಶ್ವಸಂಸ್ಥೆ ಗಾಂಧೀಜಿಯವರ ಒಂದು ಗೌರವ ಗಾಂಧೀಜಿಯವರಿಗೆ ಒಂದು ಗೌರವ ಸಲ್ಲಿಸುವ ಸಲುವಾಗಿ ಈ ದಿನವನ್ನು ಅಹಿಂಸಾ ದಿನ ಅಂತ ಕೂಡ ಘೋಷಿಸಲಾಗಿದೆ. ನಾವು.
ಸ್ವಾತಂತ್ರ್ಯ ಚಳಿವಳಿ ಅನ್ನೋದು ಗಾಂಧೀಜಿಯವರು ಸ್ವಾತಂತ್ರ್ಯ ಚಳಿವಳಿಯನ್ನು ಬ್ರಿಟಿಷರ ಬ್ರಿಟಿಷರನ್ನ ನಮ್ಮ ಭಾರತದಿಂದ ದಾಸ್ಯವನ್ನು ಮುಕ್ತರಾಗಿಗೊಳಿಸಲು ನಾವು ಗಾಂಧೀಜಿಯವರು ಅದಕ್ಕೆ ಪಣ ತೊಡ್ತಾರೆ.
ದಾಸ್ಯ
ಅದೇ ರೀತಿಯಲ್ಲಿ ಎರಡು ಸಾವಿರ
ಇಸ್ವಿ ಮತ್ತೆ ಎರಡು ಸಾವಿರ
ಎರಡು ಸಾವಿರ ಇಸ್ವಿ ಮತ್ತೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಇಸ್ವಿಗಳಲ್ಲಿ ನಮ್ಮ ಹಾಡಿಗಳಲ್ಲೂ ಕೂಡ ಇದೇ ತರ ಒಂದು ಸ್ವಾತಂತ್ರ್ಯ ಚಳುವಳಿಯನ್ನ ನಾನು ನೋಡ್ತೀನಿ ನನ್ನ ಅನುಭವದಲ್ಲಿ. ಅದೇನಪ್ಪ ಅಂತಂದ್ರೆ, ಆ ನಾವು ನಾನು ಹಾಡಿಗಳಲ್ಲಿ ಹುಟ್ಟಿ ಬೆಳೆದವನು. ಹಾಗಾಗಿ ನಾವು ಮೂಲತಃ ಬಂಡೀಪುರ ಮತ್ತೆ ಬಂಡೀಪುರ ಅರಣ್ಯ ಭಾಗದಲ್ಲಿ ನಮ್ಮ ತಂದೆ ನಮ್ಮ ಅಜ್ಜ ತಾತಂದ್ರು ಆ ಬಂಡೀಪುರ ಅರಣ್ಯ ವ್ಯಾಪ್ತಿಯಲ್ಲಿ ಗುಂಡ್ರೆಯನ್ನ ಅರಣ್ಯದಲ್ಲಿ ಅಲ್ಲಿ ನಿಲ್ಸಿರ್ತಾರೆ. ಸಾವಿರದ ಒಂಬೈನೂರ ಸಾವಿರದ ಎಂಟು ಸಾವಿರದ ಎಂಟುನೂರ ಎಪ್ಪತ್ತೆರಡು ಅರಣ್ಯ ಕಾಯ್ದೆ ಅಂತ ಹೇಳ್ಬಿಟ್ಟು ಒಂದು ಆಕ್ಟ್ ಆಗುತ್ತೆ. ಆ ಆಕ್ಟ್ ಆದಾಗ ಅಲ್ಲಿನ ಆದಿವಾಸಿಗಳನ್ನ, ಗಿರಿಜನಗಳನ್ನ ಅಲ್ಲಿಂದ ಬಲವಂತವಾಗಿ ಈಚೆ ಹಾಕ್ತಾರೆ. ಆ ಕಾಡಲ್ಲಿ ಶಾಲೆಗಳಿರ್ಲಿಲ್ಲ ನಮಗೆ. ಅಂತ ಸಂದರ್ಭದಲ್ಲಿ ನಮ್ಮ ಎಸ್ ವಿ ಎಂ ಕೂಡ ಅಲ್ಲಿ ಡಾಕ್ಟರ್ ಬಾಲ ಬಾಲಸುಬ್ರಹ್ಮಣ್ಯ ಡಾಕ್ಟರ್ ಕೂಡ ಅಲ್ಲಿ ಬಂದು ಒಂದು ಶಾಲೆನ ಕಟ್ಟಿ ನಮ್ಮ ಆದಿವಾಸಿಗಳಿಗೋಸ್ಕರ ಶಿಕ್ಷಣ ಕೊಡಲು ಮುಂದಾಗ್ತಾರೆ. ಅದೇ ರೀತಿ ಆ ಬ್ರಹ್ಮಗಿರಿ ಹಾಡಿಯಲ್ಲಿ ಒಂದು ಆರೋಗ್ಯ ಕೇಂದ್ರವನ್ನು ತೆರೆದು ಗುಣಮಟ್ಟದ ಆರೋಗ್ಯ ಆರೋಗ್ಯವನ್ನು ಕೊಡಲು ಅಲ್ಲಿ ಮುಂದಾಗ್ತಾರೆ. ಇಂಥ ಸಂದರ್ಭದಲ್ಲಿ ನಾವು ಮುಖ್ಯವಾಗಿ ನಮಗೆ ಬೇಕಾಗಿರೋದಂತೂ ಶಿಕ್ಷಣ, ಆರೋಗ್ಯ ಜೊತೆಗೆ ನಮ್ಮ ಆರ್ಥಿಕ ಬದುಕನ್ನು ಕಟ್ಕೊಳ್ಳಲು ಕೃಷಿ, ನಮಗೆ ಕೃಷಿ ಇಂಪಾರ್ಟೆಂಟ್. ಕೃಷಿ ಮಾಡಬೇಕಾಗಿತ್ತು, ಹೊಲ ಹೊಲಗಳು ಬೇಕಾಗಿತ್ತು, ನಮಗೆ ಜಮೀನು ಬೇಕಾಗಿತ್ತು. ಅಂತ ಸಂದರ್ಭಗಳಲ್ಲಿ ನಾವು ಜಮೀನಿಗಾಗಿ ಅರಣ್ಯ ಇಲಾಖೆ ವಿರುದ್ಧ ನಾವು ಹೋರಾಟ ನಡೆಸ್ ಹೋರಾಟಗಳನ್ನ ನಡೆಸ್ತೀವಿ. ಹೋರಾಟ ನಡೆಸುವಂತ ಸಂದರ್ಭದಲ್ಲಿ ಅಂತಹ ನಮ್ಮ ಆ ಆ ಭಾಗದಲ್ಲಿ ಹನ್ನೆರಡು ಹಾಡಿಗಳು ಬರ್ತವೆ. ಹನ್ನೆರಡು ಹಾಡಿಗಳ ಜನರು ಅರಣ್ಯ ಇಲಾಖೆ ವಿರುದ್ಧ ನಾವು ಹೋರಾಟಗಳನ್ನು ನಡೆಸ್ತೀವಿ. ಆ ಹೋರಾಟಗಳ ಹೋರಾಟಗಳಿಗೆ ಮುಂದಾಳತ್ವವನ್ನು ಒಬ್ಬರು ವಹಿಸ್ಕೊತಾರೆ, ನಮ್ಮ ಹಾಡಿಯ ಯಜಮಾನರು ಮುದಲಿ ಮಾದಯ್ಯರವರು.